ಶೋಷಣೆಯಿಂದಲೇ ರವೀಂದ್ರ ಬಾಗಲಕೋಟೆ, ಮುಖ್ಯ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಕುಕನೂರು, ಶಶಿಧರ್ ತಕ್ರಿ, ಸಹಾಯಕ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ ಯಲಬುರ್ಗಾ, ಶಿವಶಂಕರ್ ಕರಡಕಲ್, ಸಹಾಯಕ ನಿರ್ದೇಶಕರು, ಹಿಂದುಳಿದ ವರ್ಗಗಳ ಇಲಾಖೆ ಯಲಬುರ್ಗಾ, ಪಟ್ಟಣ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು, ಸಮಾಜದ ಮುಖಂಡರಾದ ನಿಂಗಪ್ಪ ಗೊರ್ಲೆಕೊಪ್ಪ, ಲಕ್ಷ್ಮಣ್ ಕಾಳಿ, ಯಮುನಪ್ಪ ಗೊರ್ಲೆಕೊಪ್ಪ, ಶಿವಪ್ಪ ಭಂಡಾರಿ, ಹನುಮಂತ ರಾವಣಕಿ, ಮಲಿಯಪ್ಪ ಅಣ್ಣಿಗೆರೆ ಹಾಗೂ ಯುವಕರು ಪಾಲ್ಗೊಂಡಿದ್ದರು. ವರದಿಗಾರರು Lingaraj Dodmani, Chanakya express news bureau, Kukanur.
ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನಾ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವ.
134ನೇ ಜಯಂತ್ಯೋತ್ಸವ ಹಾಗೂ 118ನೇ ಬಾಬು ಜಗಜೀವನರವರ ಜನ್ಮದಿನಾಚರಣೆ ಕಾರ್ಯಕ್ರಮದ ಜ್ಯೋತಿಯನ್ನ ಬೆಳಗಿಸಿರ್ತಕ್ಕಂಥ ಗಣ್ಯಮಾನ್ಯರಿಗೆ ಧನ್ಯವಾದಗಳು.
ಉನ್ನತ ಶಿಕ್ಷಣಕ್ಕಾಗಿ ಅವತ್ತಿನ ಬರೋಡಾದ ಮಹಾರಾಜರ ಕೇವಲ 25 ರೂಪಾಯಿಯ ಶಿಷ್ಯ ವೇತನವನ್ನು ಪಡೆದು ಅವತ್ತು ಶಿಕ್ಷಣವನ್ನು ಪಡೆದಿರ್ತಾರೆ. ಇವತ್ತು ನಾವೆಲ್ಲರೂ ಕೂಡ ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲತೆಯ ಕಡೆಗೆ ನಾವು ಮುನ್ನುಗ್ತಾ ಇದ್ದೀವಿ. ಈ ದೇಶದಲ್ಲಿ ನಾನು ಒಂದು ಮೆಸೇಜ್ ಅನ್ನ ನೋಡಿದೆ. 10 ಲಕ್ಷಕ್ಕಿಂತ ಹೆಚ್ಚು ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಈ ದೇಶದ ಸಂಘಟನೆಗಳಿದಾವೆ ಈ ದೇಶದಲ್ಲಿ ಅಂತಕ್ಕಂಥದ್ದು.
ಇನ್ನಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಚಾಣಕ್ಯ ನ್ಯೂಸ್ ಚಾನೆಲ್. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.